Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಭುವಿ ಟಿ ವಿ ನೋಡಿಕೊಂಡು ಕೂತಿರ್ತಾಳೆ. ಈಗ ಗೌರಿ ಭುವಿಗೆ ಅಂತ ಹಾಲು ತಗೊಂಡು ಇಲ್ಲಿಗೆ ಬರ್ತಾಳೆ. ಆಗ ಭುವಿ ಕಣ್ಣು ಮುಚ್ತಾಳೆ. ಭುವಿ ಆಗ ಯಾರಿದು ಗೊತ್ತಾಗ್ತಾನೆ ಇಲ್ವಲ್ಲ, ಯಾರಪ್ಪ ಇದು ದೇವ್ರೇ, ಅದು ನನ್ನ ಕಣ್ಣು ಮುಚ್ಚಿರೋದು. ಆ ಅಮ್ಮ ನೀನೇ ಕಣ್ಬಿಡಮ್ಮ ಅಂತ ಹೇಳಿದಾಗ ಗೌರಿ ಅದೇಗೆ ಗೊತ್ತಾಯ್ತು, ನಾನೇ ಅಂತ ಹೇಗೆ ಕಂಡಿಡ್ದೆ ಅಂತ ಹೇಳ್ದಾಗ ಭುವಿ, ಅಮ್ಮ ಅದೆಲ್ಲ ಹಾಗೆ ಹೇಳಕ್ಕಾಗಲ್ಲ, ನಮಗೆ ಇಷ್ಟ ಆದವರು ಮಾತಾಡಬೇಕು ಮುಟ್ಟಬೇಕು ಅಂತಾನೆ ಇಲ್ಲ, ಅವ್ರು ಎಲ್ಲೇ ಇದ್ರು ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಗ ಭುವಿ ಮಾತನ್ನ ಕೇಳಿ ಗೌರಿಗೆ ಶಂಕರ ನೆನಪಾಗ್ತಾನೆ. ಹೀಗೆ ಶಂಕರ ಒಂದಿನ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಗೌರಿ ಹೋಗಿ ಶಂಕರನ ಕಣ್ಮುಚ್ತಾಳೆ. ಆಗ ಶಂಕರ ಕೂಡ, ಅಮ್ಮಿಯವರೇ ನೀವೇ ಗೊತ್ತು ಬಿಡಿ, ನಮ್ಗಿಷ್ಟ ಆದವರು ಮುಟ್ಟಬೇಕು ಅಂತೇನಿಲ್ಲ, ಅವರು ನಮ್ಮ ಸುತ್ತಮುತ್ತ ಇದ್ದರೆ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಶಂಕರ ಹೇಳಿದ ಮಾತು ನೆನಪಾಗುತ್ತೆ. ಶಂಕರನ್ ಜೊತೆ ಪ್ರೀತಿಯಿಂದ ಕಳೆದ ಕ್ಷಣಗಳೆಲ್ಲ ನೆನಪಾಗುತ್ತೆ. ಇದನ್ನ ನೆನೆಸ್ಕೊಂಡು ಗೌರಿ ತುಂಬ ಖುಷಿ ಪಡ್ತಾಳೆ. ಆ ಪ್ರೀತಿನ ನಾನು ಕಳ್ಕೊಂಬಿಟ್ನಲ್ಲ ಅಂತ ನೋವು ಪಡ್ತಾಳೆ. ಈಗ ಗೌರಿಗೆ ಶಂಕರ ಹೇಳಿದ ಮಾತು ನೆನಪಾಗುತ್ತೆ. ಸಾಹೇಬ್ರೆ, ನಮ್ಮಮ್ಮ ಆ ಕೊಲೆ ಮಾಡಲಿಲ್ಲ, ಆ ಕೊಲೆ ಮಾಡಿದ್ದು ನಾನೇ, ಮಗನ ಜೀವನ ಹಾಳಾಗಬಾರ್ದು ಅಂತ ಅವರು ಆ ಕೊಲೆ ಆರೋಪನ ತಮ್ಮ ಮೇಲೆ ಹಾಕೊಂತಾವ್ರೆ, ಈ ಶಿಕ್ಷೆನ ನಾನೇ ತಗೊಂತೀನಿ ಅಂತ ಹೇಳಿದ ಮಾತು ನೆನಪಾಗುತ್ತೆ. ಇಲ್ಲಿ ಗೌರಿ ಬೇಡ್ಕೊಂತಾಳೆ, ನಮ್ಮ ಹುಟ್ಟೋ ಮಗುಗೆ ನಿಮ್ಮಪ್ಪ ಮಾಡ್ತಿರೋ ತಪ್ಪಿಗೆ ಜೈಲಿಗೆ ಹೋಗಿದ್ದಾರೆ ಅಂತ ಹೇಳ ಅನ್ನೋ ಮಾತೆಲ್ಲ ನೆನಪಾಗುತ್ತೆ. ಈಗ ಗೌರಿಗೆ ಆ ಮಾತೆಲ್ಲ ನೆನೆಸ್ಕೊಂಡು ಕೋಪ ಬರುತ್ತೆ. ಕಡೆ ಶಂಕರ ಅವ್ರ ಮನೆಗೆ ಶಾಸ್ತ್ರಿಗಳು ಬಂದಿದ್ದಾರೆ. ಇಲ್ಲಿ ಭೈರಾದೇವಿಯವರು ಮನೆಗೆ ಬಂದ ತಕ್ಷಣ ತಲೆ ಸುತ್ತಿ ಬಿದ್ದಿರೋದಕ್ಕೆ ಶಾಸ್ತ್ರ ಕೇಳ್ತಾ ಇದ್ದಾರೆ. ನೋಡಿ, ಈ ಮನೆ ಸರಿ ಇಲ್ಲ, ಈ ಮನೆ ವಾಸ್ತು ಸರಿ ಇಲ್ಲ, ನೀವು ಈ ಮನೆನ ಬಿಡಲೇಬೇಕಾಗುತ್ತೆ, ಇಲ್ಲ ಅಂದ್ರೆ ಇಷ್ಟರಲ್ಲೇ ಈ ಮನೆಯಲ್ಲಿ ಒಂದು ಸಾವಾಗತ್ತೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.